ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಈಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗರು, ದೇಶದಲ್ಲಿಯೂ ಸು ಕೂಡ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಈ ಏನು ರೋಜ್ಗಾರ್ ಯೋಜನೆ ಅದ, ಅದರ ಬಗ್ಗೆ ಬಹಳ ಕಾಂಟ್ರವರ್ಸಿಯನ್ನು ಮಾಡ್ತಾಯಿದ್ದಾರೆ. ದೇಶದ ತುಂಬನೂ ನಾವು ಸ್ಟ್ರೈಕ್ ಮಾಡ್ತೇವಂತೂ ಹೇಳಿ ಹೇಳ್ಕೋತ ಅಡ್ಡಾಡ್ಲಕತ್ಯಾರ. ಆದರೆ ಇವ್ರಿಗೆ ಒಂದು ಸ್ವಲ್ಪ ಖಬರಿಲ್ಲ ಇವ್ರಿಗೆ. ಆದ್ರೆ ನೋಡಿರಿ, ಎರಡು ಸಾವಿರದ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರೊಳಗೆ ಜವಾಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ ಅಂತ ತಂದ್ರಿ, ಅದಕ್ಕೆ ಅಮೆಂಡ್ಮೆಂಟ್ ತಂದ್ರಿ, ಪ್ರಾರಂಭ ಮಾಡಿದ್ರಿ ಅಲ್ಲಿಂದ. ಆಮೇಲೆ ಒಂಬೈನೂರ ಹತ್ತು ತೊಂಬತ್ತೊಂಬತ್ತರ ಯೋಜನೆಯಲ್ಲಿ ತೊಂಬತ್ತು ತೊಂಬತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸಂಪೂರ್ಣ ಸಂಪೂರ್ಣ ರೋಜ್ಗಾರ್ ಯೋಜನೆ ಅಂಥೇಳಿ ಅವಾಗ ತೊಗೊಂಬಂದ್ರಿ. ಆಮೇಲೆ ಎರಡು ಸಾವಿರದ ಆರರಾಗ ಮನ್ರೇಗಾ ಬಂತಪ್ಪ. ಈ ಮೂರು ಇವು ಮೂರು ಮತ್ತು ನೀವು ಬಾಡಿ ಬದ್ ಬದಲಾವಣೆ ಮಾಡಿಲ್ಲ. ಇವು ಕಾಂಗ್ರೆಸ್ನವ್ರು ನೀವು ನಿಮ್ಮ ಸರ್ಕಾರಗಳಿದ್ದಾಗೆ ತಾನೇ ಇವೆಲ್ಲ ಆಗಿದ್ದರು, ಬದಲಾವಣೆ ಮಾಡಿರಿ. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಸ ಮೋದಿಯವರು ಇವತ್ತು ಈ ರಾಜ್ಯದಲ್ಲಿ ಇದು ಎದಕ್ಕೆ ಮಾಡಿದ್ರಪ್ಪ ರೋಜಿಯವರು ಅಮೆಂಡ್ಮೆಂಟ ಅಂದ್ರೆ, ಪಾರದರ್ಶಕವಾಗಿ ಇಲ್ಲಿ ಇಲ್ಲ, ವಿಪರೀತ ಲಂಚ ಕರಪ್ಷನ್ ಭಯಂಕರ ಆಗ್ಯದ ಅನ್ನೋದು ಬಹಳ. ಆಮೇಲೆ ಎರಡನೇದೇನು ಅಂದ್ರೆ ಇಲ್ಲಿ ಎಲ್ಲನೂ ಕೂಡ ಖರ್ಚ ಕೇಂದ್ರ ಸರ್ಕಾರನೇ ಇದಕ್ಕೆ ರೋಜ್ಗಾರ್ ಯೋಜನೆ ಭರಿಸ್ತಿತ್ತು. ಅಲ್ಲಿ ಕಾನೂನು ಇದ್ದರೂ ಕೂಡ ಫಾರ್ಟಿ ಪರ್ಸೆಂಟ್ ಅವರು ಮಾಡಬೇಕು ರಾಜ್ಯ ಸರ್ಕಾರದವ್ರು ಇದ್ದರೂ ಕೂಡ ಅವರು ಯಾವತ್ತೂ ಮಾಡಲಿಲ್ಲ. ಬರೀ ಕೇಂದ್ರ ಸರ್ಕಾರದ ಹಣವೇ ಮಾತ್ರ ಅಲ್ಲಿಗೆ ಖರ್ಚಾಗ್ತಿತ್ತು. ಈಗೇನು ಕಂಪಲ್ಸರಿ ಅರುವತ್ತು ಕೇಂದ್ರ ಸರ್ಕಾರ, ನಲವತ್ತು ರಾಜ್ಯ ಸರ್ಕಾರ ಖರ್ಚು ಮಾಡಬೇಕು ಅಂಥೇಳಿ ಹೇಳಿದಾಗ ಇದೆಲ್ಲನೂ ಕೂಡ ಇವರಿಗೆ ಬಿಸಿ ತಟ್ಟೆದ. ಈಗ ಏನಪ್ಪ, ನಮ್ಮ ಲಂಚನೂ ಹೋಯಿತು, ಆಮೇಲೆ ನಮ್ಮ ರೊಕ್ಕನೂ ಖಲಾಸ ಆಗ್ಲಕತ್ತು ಅನ್ನೋ ಕಾರಣಕ್ಕೆ ಇದು ಈಗ ಈಗ ಬಿಸಿ ತಟ್ಟು ಇಂಥ ಪರಿ ಇವರು ಒದರಾಡ್ಕೋತ ಅಡ್ಡಾಡ್ತಾರೆ. ಇದು ಸರಿ ಅಲ್ಲ ಅಂತಕ್ಕಂಥದ್ದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇದ್ರಾಗ ಅವ್ರು ಹೇಳ್ತಾರೆ ತಮಗೆ ತಿಳಿದದ್ದು ಅದು ಲುಸ್ಕಾನ ಆಗ್ತದ, ಇದು ಲುಸ್ಕಾನ ಆಗ್ತದ ಅಂತ ಹೇಳ್ತಾರೆ. ಅದು ಅದೇ ರೀತಿ ಹಾಗೇನಿಲ್ಲ. ಇದು ಒಟ್ಟು ರೋಜ್ ಈಗೇನು ವಿಕಸಿತ ಭಾರತ ಜಿ ರಾಮ್ಜಿ ಏನು ಇದೊಂದು ನಾವು ಹೊಸ ಏನು ಅಮೆಂಡ್ಮೆಂಟ್ ತಂದು ಈ ಕಾನೂನಿನಲ್ಲಿ ಮೊದಲೇನಿತ್ತು, ಬರೀ ಹಂಡ್ರೆಡ್ ಡೇಸ್ ಮಾತ್ರ ಕೂಲಿಕಾರರಿಗೆ ಕೆಲಸ ಸಿಗೋದು, ಹಂಡ್ರೆಡ್ ಡೇಸ್ ಇತ್ತು. ಆದರೆ ನಾವು ಒಂದುನೂರ ಇಪ್ಪತ್ತೈದು ದಿನ ಇದನ್ನು ಹೆಚ್ಚಿಗೆ ಮಾಡಿದೆವು. ಆಮೇಲೆ ಇವರು ರೋಜ್ಗಾರ್ ಯೋಜನೆ ಪ್ರತಿ ದಿವಸ ಅವ್ರಿಗೆ ಕೂಲಿಕಾರರಿಗೆ ಮುನ್ನೂರ ಐವತ್ತಿತ್ತು ಹಿಂದೆ, ಈಗ ನಾವು ಮುನ್ನೂರ ಎಪ್ಪತ್ತೈದು ರೂಪಾಯಿ ಮಾಡ್ತಕ್ಕಂಥ ಕೆಲಸ ಮಾಡಿದೆವು. ಆಮೇಲೆ ಕರ್ನಾಟಕ ರಾಜ್ಯಕ್ಕೆ ಈ ಒಂದು ಅಮೆಂಡ್ಮೆಂಟ್ ಆದಮೇಲೆ ಸುಮಾರು ಹದಿನೇಳು ಹದಿನೇಳುವರೆ ಸಾವಿರ ಹದಿ ಹದಿನೇಳು ಲಕ್ಷ ಐವತ್ತು ಸಾವಿರ ಕೋಟಿ ಹಣ ಹೆಚ್ಚಿಗೆ ಹೆಚ್ಚಿಗೆ ಹಣ ಸಿಗ್ತದ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ಒಟ್ಟು ಆಮೇಲೆ ಇನ್ನೊಂದು ಏನವರು ವಾದ ಅಂತಂದ್ರೆ, ಇಲ್ಲ ಅಗ್ರಿಕಲ್ಚರ್ ಇಲ್ಲಿ ಭಾಳ ತೊಂದರೆ ಆಗ್ತದೆ, ಲೇಬರ್ ಸಿಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಯಾವ ರಾಶಿ ಯಾವ್ದು ಅಗ್ರಿಕಲ್ಚರ್ ಕೆಲಸ ಇರ್ತದೋ ಆ ಟೈಮ್ನಲ್ಲಿ ಅರುವತ್ತು ದಿವಸಗಳ ಕೆಲಸ ಈ ರೋಜ್ಗಾರ್ ಯೋಜನೆ, ಇದು ರಾಮ್ಜಿ ವಿಕಾಸ್ ಯೋಜನೆ, ಇದು ಯಾವುದೂ ಇರೋದಿಲ್ಲ, ಕೆಲಸ ಬಂದಿರ್ತದೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಸುಮಾರು ಅರವತ್ತು ದಿವಸಗಳ ಕಾಲ ಅವ್ರಿಗೂ ರೋಜ್ಗಾರ್ ಯೋಜನೆ ಈ ಒಂದು ವಿಕಸಿತ ಭಾರತ ಏನು ರಾಮ್ಜಿ ಜಿ ಐತಿ, ಆ ಕಾರ್ಯಕ್ರಮದಲ್ಲಿ ಯಾವುದೂ ಕೂಡ ಅಲ್ಲಿ ಕೆಲಸ ನಡೆದಿಲ್ಲ, ಅದನ್ನು ಸ್ಥಗಿತ. ಆಮೇಲೆ ಹಬ್ಬ ಹುಣ್ಣಿಮೆ ಬಂದಾಗೂ ಕೂಡ ಆ ಕೆಲಸ ಸ್ಥಗಿತ ಇರ್ತದೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಈಗ ಕಾಂಗ್ರೆಸ್ನವರು ಇದರಿಂದ ಏನಾದರೂ ಲಾಭ ಆಗ್ತದ ಅಂತಕ್ಕಂಥದ್ದು ಭಾಳ ತಲೆ ಕೆಡಿಸ್ಕೊಂಡು ಇದು ಅನುಕೂಲ ಆಗ್ತದ ಅಂಥೇಳಿ ರಾಜಕೀಯವಾಗಿ ಅವ್ರು ಪ್ರಯತ್ನ ಮಾಡ್ತಾರೆ. ಇದರಿಂದ ಏನು ಮಣ್ಣು ಅನುಕೂಲ ಆಗೋದಿಲ್ಲ. ಹಿಂದೆನೂ ಕೂಡ ಇನ್ನು ಸುಮಾರು ಸಲ ದೇ ಈ ದೇಶದಲ್ಲಿ ಚಳವಳಿಯನ್ನು ಮಾಡ್ಯಾರ. ಎದರ ಎದ್ರದಪ್ಪ ಅಂತಂದ್ರೆ ಈ ಹೋಟ್ ಹೋಟ್ ಚೋರಿ ಹೋಟ್ ಚೋರಿ ಏನಾಯಿತು, ಜನನೇ ಹೊಳ್ಳಿ ಉಗುಳಕ್ಕೆ ಶುರು ಮಾಡ್ಯಾರ ಅವರು. ಎಷ್ಟೋ ಜನ ಸಾವಿರಾರು ಗಟ್ಟಲೆ ಜನ ಇದು ಮಾಡಿದ್ದು ತಪ್ಪು ಅನ್ನತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ಯಾರ. ಆದ್ರೆ ಈಗೂ ಕೂಡ ಇವರು ಏನೇ ದೇಶದಲ್ಲಿ ಚಳವಳಿ ಮಾಡಿದ್ರೆ ಇವು ಚಳವಳಿಗೆ ಯಾರೂ ಕೂಡ ಇದಕ್ಕೆ ಸ್ಪಂದನ ಮಾಡೋದಿಲ್ಲ. ಎಷ್ಟು ನೀವು ಮೋದಿಯವ್ರಿಗೆ ನೋಡಿ, ಪ್ರತಿಯೊಂದಕ್ಕೂ ಎಲ್ಲ ಮೋದಿಯವರು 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 ಅಂಥೇಳಿ ಹೆಸರು ತೊಗೊಂಬರ್ತಾರೆ. ಆದ್ರೆ ಮೋದಿಯವ್ರ ಪಾಪ ನೋಡ್ರಿ, ಏನೇನೂ ಮಾಡಿಲ್ಲ ಅಂತ ಏ ಜನರಿಗೆ ಒಳ್ಳೇದು ಮಾಡ್ತಾರೆ. ನೀವೇನಪ್ಪ ಒಳ್ಳೇದು ಮಾಡಿದ್ರಿ? ಬರೀ ಲಂಚ ಹೊಡೆದ್ರಿ, ಬರೀ ಲಂಚ ಹೊಡೆದು ಬಿಟ್ಟರೆ ಏನೂ ಮಾಡಿಲ್ಲ. ಆದರೆ ಖಂಡಿತವಾಗಿ ಇದಕ್ಕೆ ನೀವು ಎಷ್ಟೇ ದೇಶದಲ್ಲಿ ನೀವು ಚಳವಳಿ ಮಾಡಿದ್ರೆ ಅದಕ್ಕೆ ಸ್ಪಂದನೆ ಜನ ಕೊಡೋದಿಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿ, ಈಗ ಎಷ್ಟು ಕಾಂಗ್ರೆಸ್ನವರು ನೀವು ಮೋದಿಯವ್ರನ್ನ ತೆಗಳ್ತೀರೋ ಅಷ್ಟು ಜನಪ್ರಿಯತೆ ಮೋದಿಯವ್ರದ್ದು ಹೆಚ್ಚಾಗ್ತದೆ ಅಂತಕ್ಕಂಥ ಮಾತು ನಾನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀರ.
ಈ ಪಂಚಾಯಿತಿ ಮಟ್ಟದಲ್ಲಿ
ಕುಡಿಯೋ ನೀರಿಂದದು
ಹ್ಞೂ ಅದು ನೆಕ್ಸ್ಟ್ ತಗೊಳ್ಳೋದು.
ಈಗ ಹೇಳ ಇದನ್ನೇ.
ಹ್ಞೂ.
ಈಗ ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗ್ಯದ ಅಂದ್ರೆ, ಮೂರು ಸಾವಿರ ನರ್ಸ್ಗಳಿಗೆ ಪಗಾರಿಲ್ಲ ಎರಡು ಮೂರು ತಿಂಗ್ಳುಗಟ್ಟಲೆ. ಆಮೇಲೆ ಹಳ್ಳಿಗಳಲ್ಲಿ ಏನು ಈ ಸಾಮೂಹಿಕ ಕುಡಿಯುವ ನೀರಿನ ಯೋಜನೆಗಳಿದ್ದು ಅದಕ್ಕೆ ಒಬ್ಬೊಬ್ಬರು ಏಜೆನ್ಸಿ ಫಿಕ್ಸ್ ಮಾಡಿದರು. ಆ ಏಜೆನ್ಸಿಗಳಿಗೆ ವರ್ಷಗಟ್ಟಲೆ ಒಂದು ರೂಪಾಯಿನೂ ಕೂಡ ಮೇಂಟೆನೆನ್ಸ್ ಪಗಾರ ಕೊಟ್ಟಿಲ್ಲ. ಹೀಗಾಗಿ ಅವರು ಕೂಡ ಸುಮಾರು ಉದಾಹರಣೆಗೆ ಹೇಳೋದಾದರೆ ಇಂಡಿಯಲ್ಲಿ ಸುಮಾರು ಹದಿನಾಲ್ಕು ಪಂಚಾಯಿತಿಗಳಿಗೆ ಹಳ್ಳಿಗಳಿಗೆ ನೀರೇ ಇಲ್ಲ. ಯಾಕಂದರೆ ಇವರು ರೊಕ್ಕನೇ ಕೊಟ್ಟಿಲ್ಲ ಅವರಿಗೆ, ಅವರು ಎಲ್ಲಿಂದ ಕೊಡ್ಬೇಕು, ಪಗಾರ ಕೊಡಬೇಕಲ್ಲ ಅವ್ರಿಗೆ. ಇದಕ್ಕೆ ಇವೆಲ್ಲನೂ ಇಂಥವೆಲ್ಲ ಮಾಡ್ಕೊಂಡು ಹೋದರೆ ಯಾರು ಜನ ಸಹಿಸ್ಕೋತಾರ ಅಂತಕ್ಕಂಥದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಇದು ಬರೀ ನಮ್ಮ ಜಿಲ್ಲೆ ಅಂತ ಅಷ್ಟೇ ಅಲ್ಲ, ಇಡೀ ರಾಜ್ಯದಾಗ ಯಾರಿಗೂ ಕೂಡ ಈ ಏನು ವಾಟರ್ ಸಪ್ಲೈನವ್ರಿಗೆ ಏನು ಕಾಂಟ್ರಾಕ್ಟ್ ತೊಗೊಂಡರೋ ಅವ್ರಿಗೆ ಒಂದು ರೂಪಾಯಿನೂ ಕೂಡ ಇವತ್ತಿಗೂ ಪಗಾರ ಆಗಿಲ್ಲ. ಅವು ಎಲ್ಲವೂ ಕೂಡ ಸ್ಥಗಿತ ಆಗ್ಯಾವೆ. ಇಲ್ಲಿ ನಾನು ನಮ್ಮಲ್ಲಿ ಜಿಲ್ಲಾ ಪಂಚಾಯತಿ ಸೆಕ್ರೆಟ್ರಿಗಳು ಬರೆದು ಕೊಟ್ಟಾರ ಎಲ್ಲ ಕಾಂಟ್ರಾಕ್ಟ್ರುಗಳು, ನಮಗಿಲ್ಲ, ನೀವು ಪ ಪಗಾರ ಕೊಡದೇ ಇದ್ರೆ ನಮಗೆ ಇದನ್ನು ನಡೆಸ್ಕೊಂಡು ಹೋಗೋದು ತುಂಬ ಕಷ್ಟ ಆಗ್ತದೆ ಅಂಥೇಳಿ ಅವರು ಬರೆದು ಕೊಟ್ಟಾರ ಈಗ. ಅದಕ್ಕೆ ಇದನ್ನೆಲ್ಲ ನೋಡಿದ್ರೆ ಎಲ್ಲ ನಾಚಿಕೆ ನಾಚಿಕೆ ಬರ್ತಕ್ಕಂಥದ್ದು ಕೆಲಸ ಈ ಸರ್ಕಾರದಲ್ಲಿ ಆಗ್ಲಕತ್ತದ. ಇಡೀ ದೇಶದಲ್ಲಿ ನೀವು ಏನೇ ಮೋದಿಯವ್ರ ವಿರುದ್ಧ ನೀವು ಪ್ರಯಾಸ ಮಾಡಿರಿ, ಅದು ವ್ಯರ್ಥ ನಿಮ್ಮದು. ಆದರೆ ಎಷ್ಟು ನೀವು ಕ್ರಿ ಅವರಿಗೆ ನೀವು ತೆಗಳ್ತೀರಿ ಅಷ್ಟು ಜನರ ಪ್ರೀತಿ ಹೆಚ್ಚಾಗ್ತದೆ ಅವ್ರ ಮೇಲೆ ಅಂಥೇಳಿ ನಾನು ಹೇಳ್ತೇನೆ. ಮೂರನೇ ಸಲ ಏನು ಮಾಡಿದ್ರಿ, ಮತ್ತೆ ಎರಡು ಸಾವಿರದ ಆರನಾಗ ಬದಲಾವಣೆ ಮಾಡಿ ಮನ್ರೇಗಾ ಅಂತ ತೊಗೊಂಬಂದ್ರಪ್ಪ.
ಹ್ಞೂ
ಏನು ನಾವು ಬದಲಾವಣೆ ಮಾಡೋದು ಒಂದು ಸಲ ಮಾಡೋದಿದು, ಅದು ಯಾವ್ದಕ್ಕಂದ್ರೆ ಜನರ ಹಿತದೃಷ್ಟಿಯಿಂದ ನಾವು ಮಾಡಿದ್ದೇವೆ ಇದನ್ನು. ಈ ಮೂರು ಸಲ ಇದನ್ನು ಅಮೆಂಡ್ಮೆಂಟ್ ಮಾಡ್ಯಾರ ಅವರೇನೆ.
ಈಗ ಇಂಡಿಗೆ ಸಂಬಂಧಪಟ್ಟಂಗೆ ಈಗ ನೀವು ಹಳ್ಳಿ ಎಷ್ಟು ಹದಿನಾಲ್ಕು ಹಳ್ಳಿ ಅಂತ,
ಅದು ರೋಜ್ಗಾರ್ ಇದ್ರದ್ದು ಅದು ಹದಿನಾಲ್ಕು ಪಂಚಾಯ್ತಿಗಳಿಗೆ, ಹಾಂ ಹದಿನಾಲ್ಕು ಪಂಚಾಯ್ತಿಗಳಿಗೆ ಅವರು ಬರೆದು ಕೊಟ್ಟರು.
ಸಾರಿ, ಇದು ಹದಿನಾಲ್ಕು ಪಂಚಾಯತಿಗಳಿಗೆ
ನಾವು ಸಪ್ಲೈ ಎಲ್ಲ ನಿಂತು ಹೋಗ್ಯದ ಕುಡಿ ನೀರು.
ಕಟ್ ಮಾಡ್ಯಾರ ನೀರು.
ಪೂರ.
ಹಾಂ, ಪಂಚ ಪೂರ ಗ್ರಾಮ ಪಂಚಾಯತಿಗೆ ನೀರಿಲ್ಲ, ಅವ್ರ ಪೇಮೆಂಟ್ ಆಗಿಲ್ಲ.
ಪೇಮೆಂಟ್ ಇಲ್ಲದಕ್ಕೆ ಕಾಂಟ್ರಾಕ್ಟ್ರುಗಳಿಗೆ ಪೇಮೆಂಟ್ ಇಲ್ಲ ಅಂತ.
ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಡಿ ಸಿ ಅವ್ರು ಏನು ಹೇಳಿದ್ರು? ಈಗ ಡಿ ಸಿ ಅವ್ರಿಗೆ ಏನು ಮಾರ್ಗದರ್ಶನ ಕೊಟ್ಟರು?
ಯಾವ್ದಕ್ಕೆ ರೀ ಅಲ್ಲಿ ಏನು ಕೊಡ್ತಾರೆ ಅವು ಪಾಪ, ಏನು ಹೇಳ್ತಾರೆ ರೀ ಹೇಳ್ರಿ. ರೊಕ್ಕ ಇಲ್ಲ ಅಂತ ನಮಗೆ ಅಂತೂ ಹೇಳಂಗಿಲ್ಲ.
ಪರಿಸ್ಥಿತಿ ಒಳಗೆ ಯಾರಿಗೂ ಹೇಳ.
ಇಲ್ಲ ಸರ್ ಅದು ಏನರ ಮಾಡಿ ಸರಿಪಡಿಸ್ತೇವೆ ಅನ್ಕೋತ ಕೂತಾರ. ಬರೆದು ಕಳಿಸಿದೆವು ಫೈನಾನ್ಸ್ನವ್ರು ಕೊಟ್ರಂದ್ರೆ ಸರಿ ಹೋಗ್ತದೆ ರೀ ಅಂತ ಹೇಳ್ತಾರೆ. ನಾವು ಕೇಳ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.